ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಮ್ಯಾಳದಾಗ ಈಗ ಪಂಡಿತ್ ಅನ್ನಗಳನ್ನ ಎಷ್ಟ್ ಮಿಸ್ ಮಾಡ್ಕೋತೀರಿ ಇದ್ರ ಬದಲ್ರಿ?
ಪಂಡಿತನ ಮಾತು ತೆಗೆದ್ರ ನಮ್ಮ ಮ್ಯಾಳದಾಗ ಒಂದು ದೊಡ್ಡ ದುಃಖ ಐತಿ. मनात माळप योचन केला माझ्यासाठी पंढरी आला, मेंढरा सोडून निघून चालला आनंद.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಬಹಳ ದೂರ್ಲಿಂದ ನಮಗ್ ಖುಷಿಯಾಗಿರೋ ಸುದ್ದಿ ಏನಂತಂದ್ರ ಗೌಡ್ರು ಇವತ್ತು ಬಹಳ ದಿವಸ ಆದ್ಮೇಲೆ ನಮ್ಮ ಊರ್ ಕಡೆಗೆ ಬಂದ್ ಸಿಕ್ಕಾರ. ಮತ್ತ ದುಃಖ ಆಗುವಂತ ವಿಷಯ ಏನಂತಂದ್ರ ಗೌಡ್ರು ನಮ್ಮ ಊರ್ ಕಡೆಗೆ ಬರ್ಬೇಕಾದ್ರ ಸಂಗಾಟ ಪಂಡಿತನ ಅನ್ನೋ ಅಂದ್ರೆ ಪಂಡಿತನ ಅವ್ರು ಕೂಡ ಇರ್ತಿದ್ರು. ಅವರು ಕೂಡ ಸಾಕಷ್ಟು ದೊಡ್ಡ ಕಲಾವಿದ್ರು. ಮತ್ ಈ ಮ್ಯಾಳ ಈ ಮಟ್ಟಿಗೆ ಬರ್ಬೇಕಂತಂದ್ರ ಆ ಜೋಡ ಎತ್ತಿನ ತರ ನಮ್ಮ ಗೌಡ್ರು ಮತ್ತು ಪಂಡಿತನವರು ಹಾಗೂ ಮತ್ತೆ ಶ್ರೀಶೈಲ ಕಾಕ ಅವ್ರು ಇವ್ರದ್ದು ಬಹಳಷ್ಟು ಇದಕ್ಕೊಂದು ಇದನ್ನದ ಅಂದ್ರೆ ಬಹಳಷ್ಟು ಕಷ್ಟಪಟ್ಟು ಮ್ಯಾಳನ ಈ ಲೆವೆಲ್ಗೆ ತಂದಿದ್ದಾರೆ. ಮತ್ತೊಂದು ವಿಶೇಷತೆ ಏನಂತಂದ್ರ ಗೌಡ್ರ ಈ ಮಟ್ಟಿಗೆ ಬೆಳಿಬೇಕಂತಂದ್ರ ಈ ಕರ್ನಾಟಕದ ನಮ್ಮ ಅಂದ್ರ ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ರಾಜ್ಯದಲ್ಲೂ ಕೂಡ ಜೈಬೀರಿ ಹೊಡೆದು ನಮ್ಮ ಹಾಲ ಮತಕ್ಕೆ ಒಂದು ಹಿರಿ ಕಲಾವಂತರ ಅಂತೇಳಿ ಅನ್ಸ್ಕೊಂಡಿರ್ತಕ್ಕಂತ ನಮ್ ಗೌಡ್ರು ಇವತ್ತು ಈ ಮಟ್ಟಿಗೆ ಬೆಳೆದಾರಂತಂದ್ರ ಅವ್ರ ಜೊತೆ ನಾವು ನಮಗೂ ಅಂಜಿಕೆ ಬರ್ಲತೈತಿ. <laughs> ಎಲ್ಲಿ ತನ ಬತ್ತವನು ಅಂತದನ್ನ ಗೌಡ್ರ ಜೊತೆ ನಾವು ಮಾತಾಡ್ತೀವಿ. ನಮಸ್ಕಾರ ಗೌಡ್ರ, ಆರಾಮದಿರಿ ಎಲ್ಲಾರು?
ನಮಸ್ಕಾರ. ಎಲ್ಲ ಆರಾಮೈತ್ ನೋಡಪ್ಪ.
ಕಾಕಾರ ಆರಾಮದಿರಲ್ರಿ? ಕಾಕಾರಿ, ಹಾಡ್ಕಿ ಮ್ಯಾಳ ನಿಮ್ದ್ರಿ ವಿಜಯ ವಿಠ್ಠಲ ದೇವರ ಹಾಡ್ಕಿ ಸಂಘ ಇದು.
ಹೌದು.
ಡೊಳ್ಳ ಅಂದ್ರ ಇದು ದೊಡ್ಡ ಜೈಬೀರಿ ಹೊಡೆದಿರ್ತಕ್ಕಂತ ಸಂಘ ಇದ.
ಹ್ಮ್.
ಬಟ್ ಇದು ಈ ಹಾಡ್ಕಿ ಸಂಘದ ಹೆಸರು ವಿಜಯ ವಿಠ್ಠಲ ಅಂತೇಳಿ ಮಟ್ಟ ಮೊದಲನೇ ಬಾರಿಗೆ ಇಟ್ಟ ಮೇಲ್ರಿ ಒಂದ್ ಕೆಲವೊಂದ್ ದಿವ್ಸ ಭಂಡಾರ ಬರೋದ ಇದನ್ನಾಗ್ಲಿಲ್ಲ, ಅಂದ್ರ ಭಂಡಾರ ಬರ್ಲಿಲ್ರಿ.
ಹೌದು.
ಅವತ್ತು ನಿಮ್ಗೆ ಏನಾರ ಏನ್ರಿ ವಿಜಯ ವಿಠ್ಠಲ ನಮಗ್ ಕೆಟ್ಟ ಮಾಡ್ಲತ್ತನ ಅಂತೇಳಿ ಅನ್ಸಿದ್ರಿ?
ಹಾ, ನಮಗ ಹಂಗೇನ್ ಅನಿಸಲಿಲ್ಲ. ಯಾಕಂದ್ರ ಹಾಡಬೇಕು ಅನ್ನೋದು ಒಂದ ಉತ್ಕರ್ಷ, ಒಂದ ರುಚಿ, ಒಂದ ಭಕ್ತಿ ಭಾವ. ಭಂಡಾರ ಬರ್ತಾವ, ನಾವು ಬಂದ್ರೆ ಠೀಕ ಹಿಂಗೇನ್
ನಮ್ಮ ಮ್ಯಾಲ ಹೆಂಗ್ ಮುಂದ್ ಹೋಗ್ಬೇಕು ಅನ್ನೋದು ಏನ ಹಂಗ ಬೆತ್ತರಿಲ್ಲ.
ವಿಚಾರ ಅದನ್ನ ನಾವು ಮಾಡಿಲ್ಲ.
ಒಟ್
ಸುಮ್ಮ ಒಟ್ಟ ಹಾಡು ನಾದಿ ಐತನ ಹಂಗ ಅದನ್ನ
ಗುರು ಸೇವೆ ಮಾಡೋದದ ಮಾಡ್ಕೋತ ಹೋಗೋನು.
ಮಾಡ್ಕೋತ ಹೊಂಟೇವು. ಹಂಗ ಮುಂದ ಅದು ದೇವ್ರ ಏನೋ ಅದು ಕಣ್ಣು ತೆರೆದ ಮಗಿ ಮಾಡ್ಲಕ್ ಹೋಗಿ ರಂಜುಣಿಗೆ ಆಯ್ತತ್ತಾರಲ್ಲ,
ಹಾ ಹಾ
ಆ ಪದ್ಧತಿನ ಹಂಗ ಮಾಡ್ಕೋತ ಬಂದೆವು.
ಇಟ್ಟೆಲ್ಲ ಇಟ್ಟೆಲ್ಲ ಆಗ್ಬೇಕಾದ್ರು ದೇವ್ರ ಇಚ್ಛ ಐತೇನ ಆಗ್ಯದ ತಿಟ್ಟೇರಿ.
ಹಾ, ಅಷ್ಟ. ಮತ್ತ ಅದು ನಾವು ಮಾಡ್ತೇವಂದ್ರೆ ಯಾವ ಕೆಲಸನೂ ಆಗುದಿಲ್ಲ.
ಅದು ದೇವ್ರ ಕೃಪಾ ವಿಜಯ ವಿಠಲ್ ಅಂದು.
ಅಂದ್ರೆ ಈಗ ನಾವು ನಿಮ್ಮ ಜೋಡಿ ಏನಾರ ಕೇಳ್ಬೇಕು ಅನ್ನೋಂಥದ್ದೆಲ್ಲ ಈಗ ಒಂದು ಅದ್ರಾಗ ನೀವು ಸಂದರ್ಶನ ಈಗಾಗಲೇ ಮಾಡ್ಯಾರಿ.
ಹೌದು
ಬಟ್ ನಾವು ವಿಷಯ ಕೇಳೋದೇನಂತಂದ್ರ, ನೀವು ಈಗ ಹಾಡ್ಕಿ ಈಗ ಪ್ರಾರಂಭ ಮಾಡಿದ್ರಿ ಅಂದ್ರೆ ಹೊಸವ್ರೊಬ್ರು ಹಾಡ್ಕಿ ಚಾಲು ಮಾಡ್ಯಾರಿ.
ಹೌದು.
ಆಯ್ತು, ಈಗ ರೀ ಈ ಮ್ಯಾಳದಾಗ ಈಗ ಪಂಡಿತ್ ಅನ್ನಗಳನ್ನ ಎಷ್ಟ್ ಮಿಸ್ ಮಾಡ್ಕೋತೀರಿ ಈ ಇದ್ರ ಬದಲ್ರಿ?
ಅದು ಪಂಡಿತಂದ ಮಾತ ಹೇಳ್ಬೇಕಪ್ಪ ಅಂತಂದ್ರ, ಪಂಡಿತನ ಮಾತು ತೆಗೆದ್ರ ನಮ್ಮ ಮ್ಯಾಲದಾಗ ಒಂದು ದೊಡ್ಡ ದುಃಖ ಐತಿ ನಮಗೆ.
ಹೌದೌದು.
ಯಾಕಂತಂದ್ರ ಆ ಪಂಡಿತತೆ ಏನ್ ಹೆಸರು ಅವನಿಗೆ ಇಟ್ಟಿರು, ಅವ ಒಬ್ಬ ಕಾಶಿ ಪಂಡಿತನೇ ಇದ್ದಂಗಿದ್ದ.
ಅಟ್ ಶಾಣೆ ಪಂಡಿತ
ಯಾವ ಬೇಕಾದವ ಹಾಡ್ಕಿಗೆ ಹೋದಲ್ಲಿ ಕ್ವಶನ್ ಕೇಳಿದ್ರ ಇದು ಅರ್ಥ ಇದೇ ಆಗ್ತಾತ ನನಗೆ ಒಡೆದು ಹೇಳವ ಅವನೇ. ಮುಂದೆ ನಾವು ಉಪಕಾರ ಹೆಚ್ಚಿ ಅದಕ್ಕೆ ಪ್ರಶ್ನೆ ಕ್ವಶನ್ ಆನ್ಸರ ಮಾಡಿ ನಾವು ಕೊಡ್ತಿದ್ದೆವು.
ದೊಡ್ಡದ್ ಮಾಡಿ
ಖರೆ ಅಷ್ಟ ಹುಷಾರಿದ್ದವ, ಖಾಸ್ ಪಂಡಿತನೇ ಇದ್ದಂಗಿದ್ದ. ಮತ್ತು ಅವ ಹೋದ ಬಳಿಕ ನಮದೊಂದು ಬಲಗೈ ಮುರಿದಂಗ ಆಯ್ತು.
ಮ್ಯಾಳಿನ ಖುಬಿನೇ ಹೋಯ್ತು.
ಇನ್ನು ಮ್ಯಾಳ ನಡ್ಯಂಗಿಲ್ಲ ಅಂತ ಹೇಳಿ ಹಿಂಗ ಮನಸ್ಸಿಗೆ ಅನಿಸ್ಕೊಂಡಿದ್ವಿ ನಾವು. ಅದು ಇಷ್ಟ ಆಗೋದ್ರೊಳಗ ಪಂಡಿತ್ ಇರೋಟ್ಟಿಗೆನೆ ನಮಗ ಅಂಕಲಿಗೆ ಅವ್ರ ಇಬ್ಬರು ಹುಡುಗರು ಭೇಟಿ ಆದ್ರು.
ಚಲೋ ಸಹಾಯ ಮಾಡಿದ್ರು.
ಒಬ್ಬ ಡೊಳ್ಳ ಬಾರ್ಸಾಡ ರಾಕೇಶ್ ಅತ್ತೆ, ಹಿಮ್ಮ್ಯಾಳ ಹಾಡ್ಲಕ್ಕ ಪಿಂಟು ಮಾಸ್ಟರ್.
ರಾಕೇಶ, ಪಿಂಟೇಶ
ಅವ್ರು ಬಂದು ಏನು ಹಾಡ್ಲತ್ರು ಬಾರ್ಸಾಡೋದು ಮಾಡ್ಲತ್ರು. ದೈಗೊಂಡು ಒಬ್ಬ ಮುಂದೆ ಹಾಡವ, ಚಲೋ ಹಾಡವ. ಒಂದ್ ಸ್ವಲ್ಪ ನಾವು ನಮ್ಮ ಪಂಡಿತ್ ಮಾಸ್ತರ್ ತೀರ್ಕೊಂಡು 8 ತಿಂಗಳಂದ್ರೆ ಆಗಸ್ಟ್ 16ನೇ ತಾರೀಕಿಗೆ ತೀರ್ಕೊಂಡ ನಾವು. ಈ 8-9 ತಿಂಗಳದಾಗ ಸುಮ್ಮ ಅವೆರಡ ಅಂಕಲಿಗೆ ಹುಡುಗರು, ಈ ದೈಗೊಂಡ, ನಮ್ಮ ಆಕಾಶ ಒಬ್ಬ ಬಾರ್ಸಾಡವರು. ಅದರಾಗ ಒಂದ 4 ಪಂಡಿತನ ನಾ ಮರ್ತೀನಿ ಈಗ.
ಓ, ಅಂದ್ರ ಈ ಕಲಾವಿದ್ರ ಒಳಗ ಅವ್ರನ್ನ ನೋಡ್ಲಾತ್ತೀರಿ
ಇವೆಲ್ಲ ಸಾಹಿತ್ಯ
ಹಾ, ಅದಕ್ಕೆ ನಾವು 4ನೇ ಏನ 12ನೇ ನನ್ನ ಮನಸ್ಸಿನಾಗ ಐತಿ.
ಅದಕ್ಕ. ಹಾ ಹಾ ರೀ. ಓ ಹಾ ರೀ.
ಬಾಕಿದವ್ರ 10 ಹುಡುಗರ ತಲೆಯಾಗ ಮತ್ತೆ ಹೆಂಗೈತು ಅದೇ ನನಗೆ ಗುರುತಿಲ್ಲ. ನಂದು ದಿವ್ಸಕ್ಕೆ ದಿವ್ಸಕ್ಕೆ ಲೆಕ್ಕ ಐತಿ. ಇಂದ ತೀರ್ಕೊಂಡ ಇಂದೆಷ್ಟು ದಿವಸ ಆಯ್ತು, ಇಂದೆಷ್ಟು ದಿವಸ ಆಯ್ತು, 8 ತಿಂಗಳಾಗಿ ಹೋಯ್ತು ನಿನ್ನೆ 16ನೇ ತಾರೀಕಿಗೆ.
ಓ,
ಈಗ ಇವತ್ತು ತಾರೀಕ 22 ಅದ.
22
8 ತಿಂಗಳ ಮ್ಯಾಲ ಇವತ್ತಿಗೆ 6 ದಿವಸ ಆಯ್ತು. ಹಿಂಗೆ ಲೆಕ್ಕ ನನಗೆ ಹೋಗಲ್ದ ಅದು ತಲೆ.
ಲೆಕ್ಕ ಹೋಗುವ ತೆಗ್ಯದ್ರಿ.
ಹಾ,
ಅದೊಂದು ಭ್ರಮೆನೇ ಬೆಡ್ದಂಗ.
ಓ,
ಯಾರ ಇದ್ರ ಯಾರ ಜೋಡ್ಯಾರ ಮಾತಾಡ್ಕೊತಿರ್ತೀನಿ, ಯಾರು ಇದ್ದಿತ್ತಂದ್ರ ಪಂಡಿತನ ಗುಂಗು ನನ್ನ ತಲ್ಯಾಗ ಆಯ್ತದ. ಹಂಗಂದ್ ಈ ಸಂಘ ಇದು ಬೆಳೆಸಬೇಕು ಮಾಡಬೇಕು ಅನ್ನೋದು ಉದ್ದೇಶ ಭಾಳ ಇತ್ತು ತಮ್ಮ ಅವಂದು.
ಓ
ಅವಶ್ಯ ಹಂಗಿತ್ತು. ಅವನು ಹುಷಾರಿದ್ದ. ಹೆಂಗ್ ಮಾಡಿದ್ರು ಈಗ ಏನ್ ಮಾಡಿದ್ರು ಬರ್ಲಾರ ದಾರಿಗೆ ಹೋಗ್ಯಾನ.
ಅದು ಮರಿಬೇಕೇ ಆಗ್ಯದ್ರಿ.
ಈ 8 ತಿಂಗಳದಾಗ ಇವೆಲ್ಲ ಇಂಥ ಒಳ್ಳೆ ಹುಡುಗರು ಕೂಡ್ಯಾವ, ಸಂಘ ನಡ್ದೈತಾನ. ಈಗ ನನಗೆ ಹಾಡೋದು ಆ ಶಕ್ತಿ ಇಲ್ಲ ನನ್ನ ಸ್ವಂತಕ್ಕ.
ಇಲ್ಲ ಇಲ್ಲ ಆಗ್ಯದ.
ಆದ್ರೂ ಇವೆಲ್ಲ ಹುಡುಗರು ಮಾಡ್ಲತ್ತಾವ. ಇನ್ನ ನಾ ಕೂತು
ಗೌಡ್ರ ನಿಮ್ಮ ಆಧಾರ ಮೇಲೆ ಮಾಡ್ತೇವ್ರಿ, ನಾವು ಮಾಡ್ತೇವ್ರಿ, ನೀವು ಒಟ್ಟು ಸಹಾಯ ಮಾಡ್ಕೋರಿ ಅಂತ ಹೇಳಿ ಗೌಡ್ರು ಬೆನ್ನ ಹತ್ತಣ ನಡ್ದೆ ಅವು ಬಾಕಿದವರು
ಹಂಗ ನಡ್ದದ್ರಿ. ಅಂದ್ರ ನಾವು ನೋಡ್ಲಾತೇವ್ರಿ, ಅಂದ್ರ ಪಂಡಿತ್ ಅನ್ನಗಳು ತಿರ್ಕೋಕ್ಕಿಂತ ಮುಂಚೆ ರೀ, ಅವ್ರ ಆಯ್ಕೆ ಆಗೋಕ್ಕಿಂತ ಮುಂಚೆ ಗೌಡ್ರ ಮುಖದಾಗ ಒಂದ್ ಕಳೆ ಐತ್ರಿ. ಅಂದ್ರ ಸಾಕಷ್ಟು ನಾ ಇವತ್ತು ಇನ್ನೂ ಏನ್ ಬಂದ್ರು ನಾ ತಡಸ್ತೀನಪ್ಪ ಅನ್ನುವಂತ ಒಂದು
ಹೌದು
ಕೇಳಿ.
ಹುಮ್ಮಸ್ ಐತ್ರಿ. ಬಟ್ ಎಲ್ಲೋ ಪಂಡಿತ್ ಅನ್ನಾರನ್ನ ಮಿಸ್ ಮಾಡ್ಕೊಂಡ ತಕ್ಷಣ ಗೌಡ್ರದೊಂದ್ ಸ್ವಲ್ಪ ಕಳೆ ಕಡಿಮೆ ಆಗ್ಯದಲ್ರಿ.
ಹೌದೌದು,
ಹೌದು.
ಅಂದ್ರೆ ಎಲ್ಲಾರ್ಗು ಸಹಜ ಗೊತ್ತಾಗ್ತದ್ರಿ.
ಹಾ ಹಾ ಸ್ವಾಭಾವಿಕ ಅದ್ರಿ ಅದು.
ಹಾ ರೀ,
ಮನುಷ್ಯ ಮೇನ್ ಗಡಿನೇ ಅವ್ರು ಮಗಲಂತ ಹೋಯ್ತಂದಕ್ರ ತಾಕತ್ ಕಮ್ಮಿ ಬಿತ್ತಲ್ಲ ಅಲ್ಲಿ.
ಮುಗಲಾಂದ್ ಹೋಯ್ತಂದ್ರ. ಹಾ ರೀ.
ಅಂದ ಅವ ಹೋದ ನಂತರ ಕೆಲವೊಂದು ಮ್ಯಾಳ್ಗಳು ನಮ್ಮ ಜೋಡಿ ಹೆಚ್ಚು ಹಾಡೋರು ನಮ್ಮ ಇದರ.
ಓ
ಈಗ ನೂತನ ಚಡಚಣ ತಾಲೂಕು ಆಗ್ಯದ ಲಮಾಣ್ ಹಟ್ಟಿಯವರು, ಬಸವನ ಸಂಗೊಳ್ಳಿ ಮಹಾರಾಜರು,
ಹಾ ಹಾ ರೀ. ಹಾ
ಕಾರ್ಕಲ್ ಜಾಕೀರ, ಮುರುಘಾನೂರು ಚಂದ್ರು,
ಮಿರ್ಜಿಗೆ ಮುತ್ತಣ್ಣ
ಮೆರಜಿಗೆ ಮುತ್ತು, ಹತ್ತೂರು ಮಾಧುಲಿಂಗ, ಅಂದ್ರೆ ಇವ್ರು ಮೊದಲಿನವ್ರು ಅದಾರ್ಲೆಲ್ಲ ನಾವು ಇದನ್ನು ಮಾಹಿತಿ ಕೊಟ್ಟಿದ್ದೆವು. ಕುಲಕರ್ಣನ್ರಿ, ಬಿಜ್ಜುರ್ಗಿ, ಶಿರಾಡೋಣ ಜರ್ಮಲ್ ಮಾಸ್ತರ, ಮನಿಮಿ ಮಹಾರಾಜರು, ಹನುಮಾಪುರ ಮಹಾರಾಜರು,
ಹಾ
ಗೊಳಗಿ ಗೋವಿಂದಪುರ ಪದ್ಮಣ್ಣ ಹಿಡ್ಕೊಂಡು ಮೊದಲಿನ ಕುಸ್ತಿ ನಮ್ಮದು. ಈಗೆಲ್ಲ ಇಂಥ ಹುಡುಗರು ಕೂಡ್ಯಾವ, ಈಗ ಒಂದಕ್ಕೊಂದೆಲ್ಲ ಮಾಡ್ಕೋತ ಕೆಲವೊಂದು ಮ್ಯಾಳದವ್ರಿಗೆ ನಾ ಬೋಧನೆ ಮಾಡಿದೆವು. ಪಂಡಿತ್ ತೀರ್ಕೊಂಡು ಬಳ ಹೆಚ್ಚ ನಾ ಲಮಾಣ್ ಹಿಟ್ಟವ್ರು ನಾವು ಹಾಡೋರು ನೋಡಪ್ಪ, ಮತ್ತು ನಮ್ಮದು ಪಂಡಿತ್ ಹೋದ ಯಾನಾರ
ಹಾ ಹಾ ರೀ.
ನಮ್ಗೆ ಆಶ್ರಯ ಇದ್ದ
ವಿಷಯ ಇಟ್ಟರು ಒಮ್ಮ ನಮ್ಗೆ ಅರ್ಥ ಆಗ್ತೈತಿ, ಒಮ್ಮ ಆಗುದಿಲ್ಲ. ಮತ್ತು ನಮ್ಮದು ವಯಸ್ಸಾಗ್ಯದ, ಜರ BP sugar ಅದ, ನೀವು ಅದನ್ನು ಕಪ್ಪಿಸ್ಕೊಂಡು ಹೋತೇನನ್ನಂಗ ಇದ್ರೆ ನಮ್ಗೂಡ ಚಂದಾಗಿ ಮಾಡ್ರಿ,
ಓ ಇಲ್ಲಾಂದ್ರ
ಇಲ್ಲಾಂದ್ರೆ ನಮ್ಗದು ನೀಗುದಿಲ್ಲ ಅಂತ ಹೇಳ್ದ.
ಬೇಡ ಬೇಡ.
ಅವ್ರು ಲಮಾಣ್ ಹಟ್ಟವ್ರು ಅದು ಒಪ್ಕೊಂಡ್ರ. ಅದು ಇರ್ಲಿ ಗೌಡ್ರ, ನಿಮ್ಮ ಜೋಡಿ ಮನುಷ್ಯನೇ ಆಗದ್ ಹೋಗ್ಯದ, ಹಿರಿಯರಿದ್ದೀರಿ, ಹಂಗಾರ ಮಾಡ್ಕೊತ ಹೋಗೊಂಡ್ರು ಚಂದಾಗಿತ್ತು ಹೇಳಿ ಮಾಡ್ಕೊತ ಹಂಗೆ ಹೊಂಟಿದ್ವಿ.
ಹಿರಿಯ ಮನುಷ್ಯ ರೀ, ನೀವು ಏನಂದ್ರು.
ಇದನ್ನ ಸುಳ್ಳಿಲ್ಲ, ಅವ್ರು ಭಾಳ ಒಳ್ಳೆ ಕಲಾವಿದರು. ಇಂಗ್ಲೀಷ್ ಸಿರ್ಸೈಲ ಅವರು. ನಾವು ಒಮ್ಮೆ ಏನು ಕೂಡ್ದೆವು 13 ವರ್ಷ ಎಂಡಿ ತಾಲೂಕದಾಗ, ಮತ್ತೊಂದು ಮ್ಯಾಲಿಗೆ ಬರ್ಗುಡ್ಲಿಲ್ಲ
ಓ
13 ವರ್ಷ,
13 ವರ್ಷ ರೀ.
13 ವರ್ಷ
13 ವರ್ಷ ಸೋನಾಳ್ ಗೌಡ್ರದನ್ನ ಅಲ್ಲಿ ಸಿರಿಸೈಲ್ನೇ ಸಿರಿಸೈಲ್ ಅದಾನ ಸೋನಾಳ್ ಗೌಡ್ರಿ.
ಯಪ್ಪ ಸೊನ್ನೆ ಗೌಡ್ರಿ.
ಗೌಡ್ರಿ. ಈ ಪದ್ಧತಿಲೆ ನಾವು ಹಾಡ್ಕೊತ ಬಂದೆವು. ಅವರಿಗೆ ಮಾತು ಹೇಳಕ್ ಬರ್ತಿತ್ಲ, ಅವ್ರು ಚಂದ ಹಾಡವ್ರು ಅವರು.
ಹ್ಞೂ ಸರಿ ಸಲ್ ಕಾಕ. ಹಾ
ಅಂದ್ ಕೆಲವೊಮ್ಮೆ ಒಂದೆರಡು ಸಲ ಇಂಡಿ ತಾಲೂಕದಾಗ ಹಿರೇಬೇನೂರು ಅಂತೇಳಿ ಬರ್ತೈತಿ, ಅಲ್ಲ ಅವ್ರಿಗೆ ನಾವು ಸರ್ಗಳಿಗೆ ಒಂದು ಮಾತು ಹೇಳಿದೆವು.
ಹಾ ಹೌದ್ರಿ.
ಇಲ್ಲ
ನಮ್ಗೆ ಅವರು ಎಲ್ಲ ಮ್ಯಾಳದವರು ಕೊಡ್ತಾರ, ಮತ್ತು ನಾವು ಎಕ್ಸಂಬಕ್ಕೆ ಬಂದೇವಪ್ಪ ಅಂತಂದ್ರೆ ನಮ್ಮ ಒಂದು 15 ಹುಡುಗರು ಇದ್ವು ಎಕ್ಸಂಬದಾಗ.
ಹಾ ಹಾ ರೀ. ಓ
ನಾವು ಬಂದು ಈ ಭಾಗದಾಗ ತಿರುಗಾಡಿ 8 ದಿವಸ ಹಾಡಿಕೆ ಮಾಡಿದ್ರು ನಮ್ಮ ಬೆನ್ನ ಹತ್ತಿ ತಿರುಗಾಡೋರು ಎಕ್ಸಂಬದವ್ರು.
8 ದಿವಸ ಏಕಟ್ಟಿದ್ರು ಬಂದು ಬಿಟ್ಟಿಲ್ಲ ನಮ್ಮ ಬೆನ್ನ.
ಹ್ಞೂ ಹಾ ರೀ.
ಅಷ್ಟು ನಮ್ಮ ಮ್ಯಾಲೆ ಪ್ರೇಮ. ಹಿಂದೊಮ್ಮೆ ದೊಡ್ಡ ಹಾಡಿಕೆ ಆಯ್ತು ಸದಲ್ಗಕ್ಕ.
ಹಾ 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 ರೀ.
ಏನು ಹೂವಿನ ಹಾರ, ಏನು ಜಾತ್ರೆ, ಹಾಡಿಕೆ
5 ಚೀಲ ಹೂವಿನ ಹಾರ ತಂದಿವ್ರಿ, 5 ಚೀಲ
ಹಾ ರೀ.
ಎಲ್ಲ ಮಾಡ್ಕೊಂಡ್ರು. ನಾವು ಯಕ್ಸಂಬಾ ಜಾತ್ರೆಗೆ, ಬೀರಪ್ಪನ ಜಾತ್ರೆಗೆ ಬಂದೇವಂದ್ರ 2 ದಿವಸ ಮುತ್ತಲು ಕೂಡಿ ಬೀರಪ್ಪನ ಹಂತಲ್ಲಿ ಮೆಟ್ಟಿರುವುದು ನಮ್ಗೆ.
ಚಂತಾನಲ್ಲಿ ಮನ್ಕೊಂಡು.
ಇವರೆಲ್ಲ ರಮೇಶ, ಈ ಮುತ್ತಣ್ಣ, ದೊಡ್ಡ ಮುತ್ತಣ್ಣ,
ರಮೇಶ್ ಅವ್ರ ಅವರು ಇದನ್ನ ಆಗಿಬಿಟ್ರಿ.
ಹಿಂಗೆಲ್ಲ ಮಂದಿತ್ತು. ಅಂದ ನಮ್ಮ ಮ್ಯಾಲೆ ಇಟ್ಟು ಗೌರವ ಯಕ್ಷಂಬದವ್ರು. ಎಲ್ಲರಿ ಹಾಡ್ಕಿಗೆ ಹೊಂಟ್ರೆ ಗೌಡ್ರ ಫೋಟು, ಗೌಡ್ರ ಹೆಸರು ಹಾಕಿ ಬೋರ್ಡ್ ಕಟ್ಟೋರು.
ಹ್ಞೂ
ನಮ್ಮ ಫೋಟೋ ಇಲ್ಲದೆ ಹಾಡಿಲ್ಲ ಅವ್ರು.
ಹಾಡಿಲ್ರಿ.
ಅಷ್ಟೊಂದು ನಮಗೆ ಮರ್ಯಾದೆ ಕೊಟ್ಕೊತ ಬಂದರು. ಏನೋ ಇನಿಷ್ ಕಾಲಕ್ಕೊಮ್ಮೆ ಆಗ್ತಾವ.
ಆಗ್ತಾವ್ರಿ ಏನಾನ
ರಮೇಶ ಹೋಗಿಬಿಟ್ಟ, ರಮೇಶ ಹೋದಿಂದ ಪುಂಡ್ಲಿಕ್ ಒಬ್ಬ ಬ್ಯಾರೆದವ್ರ ಮ್ಯಾಲದಾಗ ಸೇರಿದ. ಹಿಂಗಾಗಿ ಅವ್ರ ಮ್ಯಾಲೆ ಎಲ್ಲ ಒಂದು ಸ್ವಲ್ಪ
ಅಂದ್ರ ಗೌಡ್ರ ಹೆಂಗದರಿ, ನೀವು ನೋವಿನ ಮೇಲೆ ನೋವು ಅನುಭವಿಸ್ಕೊತ ಬರ್ತೀರಲ್ರಿ. ಕೆಲವೊಂದು ವಿಷಯಗಳ ನಿಮ್ಮ ಆತ್ಮೀಯರಾಗಿರ್ತಕ್ಕಂಥವ್ರಾಗ್ಲಿ, ಎಲ್ಲ ನಿಮ್ ಬೆನ್ನಲ್ಲಿ ಬಿದ್ದವ್ರ ಅಥವಾ ಬೇರೆ ಇತರವ್ರ ಸಮಾಜದವ್ರಲ್ಲಿ ಯಾರೆಲ್ಲ ಒಂದ್ ನಿಮ್ ನಂಬಿರ್ತಾರಲ್ರಿ, ಅವ್ರನ್ನೆಲ್ಲ ಒಬ್ಬೊಬ್ರನ್ನ ಕಳ್ಕೊಂತ ಹೋದಾಗ ನಿಮ್ಗೆ ಎಷ್ಟು ನೋವು ಅನಿಸ್ತದ್ರಿ? ಅದೆಲ್ಲ ಮರ್ಯಾಕ್ ಆಗದಿರುವಂತ ನೋವು ರೀ.
ಹೌದು ಹಾಂ ಆಗ್ತೈತೆ ಹಂಗೆ. ಹಂಗಾಗಬಾರ್ದು, ಉಳಿಸ್ಬೇಕು. ರಮೇಶ ಒಂದು ಸ್ವಲ್ಪ ಆರೋಗ್ಯ ತಪ್ಪಿತು, ಒಂದು ಪ್ರಕೃತಿ ತಪ್ಪಿತು.
ಹ್ಞೂ ತಪ್ಪಿ.
ಏನಾರು ಮಾಡಿ ಅವನು ಸುದ್ದಿಗೆ ಹಚ್ಚಬೇಕು, ಬಿಡಬಾರ್ದು ಅಂತ ತಿಳ್ಕೊಂಡ ಒಂದು ಪ್ರವಾಸ ತೆಗೆದಿದ್ದೆವು.
ಹಾ ಹಾ ಹಾ.
ಗೋವಾಕ್ಕೆ ಒಯ್ದೆವು ಅವನು.
ಓಹೋ, ಗೋವಾಕ್ ರೀ.
ರಮೇಶ್ 4-5 ದಿವಸ.
ಗೋವಾಕ್ ನಾನು
ಹಾ, ನಾವು ನೋಡ್ಯಾವ್ರ ಫೋಟೋಗಳ ಇದು ಏನಾರ ಹತ್ರ
ಗೋವಾಕ್ ಹೋಗಿದ್ದೆವು.
ಗೋವಾಕ್ಕೆ ಒಯ್ದೆವು. ಗೋವಾಕ್ಕೆ ಹೋಗಿ ಹೊಳ್ಳಿ ಬರುತ್ತಾನ ನನಗೇನು ಅನಿಸ್ತೈತಿ ಅದನ್ನ ನಮ್ಮ ಪಂಡಿತ ನಾವು ಅವನಿಗೆಲ್ಲ ತಿಳಿಸಿ ಹೇಳಿದೆವು, ಶಿಸ್ತಂಗಿರು, ಇದು ಜೀವನ ಒಮ್ಮೆ ಹೋಯ್ತಂದ್ರೆ ಹೊಳ್ಳಿ ಬರುವುದಿಲ್ಲ ಹೇಳ್ದೆವು.
ಬರಲ್ರಿ.
ಅವನು ಹ್ಞೂ ಅಂದ. ಅದನ್ನ ಅವನ ಬಿಡಿಸ್ಬೇಕಂತ ಹೇಳಿ ನಾವು ಹೋಗಿದ್ದೇವ, ಒಯ್ದಿದ್ದೆವು ಪ್ರವಾಸಕ್ಕೆ.
ಹಾ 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 ಹಾ.
ಆದರೂ ಅವನ ಟೈಮ್ ಅವನು ಸ್ವಲ್ಪ ಎಡ ಆಗಿ ಅವ್ರು ಬಿಡಲಿಲ್ಲ.
ಎಡ ಆಗಿತ್ರಿ.
ಅದರಾಗ ಅವರು ಆರೋಗ್ಯ ತಪ್ಪಿ ಹೋದರು. ಮುಂದೆ ಅವ್ರು ತೀರ್ಕೊಂಡಾಗ ನಾವು ಕಾಶಿಯಾಗಿದ್ದೆವು, ಉತ್ತರ ಪ್ರದೇಶ ವಾರಣಾಸಿ.
ಹಾ ಹಾ ರೀ. ವಾರಣಾಸಿಗೆ ಹೋಗಿದ್ರಿ?
ವಾರಣಾಸಿ
ಓ ಹಾ ಹಾ.
ವಾರಣಾಸಿಗೆ ಹೋಗಿದ್ವಿ.
ಪ್ರವಾಸ
ಪ್ರವಾಸ
ಅವ್ರ ಅಂತ್ಯಕ್ರಿಯೆಗೆ ಸಕತ್ ನಮಗೆ ಬರುವುದು ಆಗಲಿಲ್ಲ.
ಬರೋದಾಗ್ಲಿ
ಮುಂದೆ ಭಾಳ ದುಃಖ ಅನ್ನಿಸ್ತು. 15 ದಿವಸ ಮೇಲೆ ಬಂದೆವು, ಇನ್ನು ಹೋಗಿ ಏನು ಮಾಡೋದು, ಒಣಗ್ವಾಡಿಗೆ ಹಾಯ್ದಂಗೆ ಐತೆ ಅಲ್ಲಿ ಹೇಳಿ ಭೇಟಿ ಆಗ್ಲಕ್ಕ ಸಕತ್ ನಾವು ಎಕ್ಸಾಂಬಕ್ ಬರಲಿಲ್ಲ.
ಬರ್ಲಿ.
ಈ ಮುತ್ತಣ್ಣ ಅಣ್ಣಪ್ಪಣಗಳ ತಾಯಿ ತೀರ್ಕೊಂಡಾಗ ಬಂದಿದ್ದೆವು, ಮುತ್ತಣ್ಣ ತೀರ್ಕೊಂಡಾಗ ಬಂದು ಭೇಟಿಯಾಗಿ ಹೋದೆವು.
ಹಾ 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 ರೀ, ಬನ್ನಿ.
ಭೇಟಿ.
ರಮೇಶ್ ಅಂತ ಟೈಮ್ದಾಗೆ ಬರೋದು ಅಲ್ಲೆಲ್ಲ. ಹಿಂಗೆಲ್ಲ ಒಂದೊಂದು ಏನ ಈ ಪ್ರಪಂಚದಾಗ ಹೆಂಗೆ ನಮ್ಗೆ ಎಡೋರು ತೊಡೋರು ಕಷ್ಟಗಳು ಬರ್ತಾವು, ಹಂಗೆ ಸತ್ಯಸಂಗದಾಗೂ ಇವು
ಹಾ ರೀ. ಬರತಾವ್ರಿ. ಏನ್
ಬರುತ್ತೆ.
ಬರತಾವು.
ಅದೇನ್ ಗೊತ್ತಾಗಲ್ರಿ, ಮುಂದ್ ಏನ್ ಹಾಕದ್ ಗೊತ್ತಿಲ್ಲ, ಒಟ್ಟ ಹಂಗ ಬರ್ತಿರ್ತದ ಹಂಗಾರಿ.
ಹಂಗ ಮಾಡ್ಕೋತಾವ್ರು. ಯಕ್ಸಂಬಾದವ್ರು ನಮ್ಮ ಮೇಲೆ ಇಟ್ಟಿದ್ದ ಪ್ರೇಮ ಅದು ಏನೋ ಉಳ್ದೈತೆ, ಅದು ಹೋಗಿಲ್ಲ.
ಹೋಗಿಲ್ರಿ,
ಈ ಭಾಗದಾಗ ನಾವು ಹಾಡ್ಕಿಗೆ ಬಂದೆವು, ಯಾವ ಊರಿಗೆ ಹೊಂಟೇವಂದ್ರೆ ಹೋಗಿ ಯಕ್ಸಂಬಾ ಬೀರಪ್ಪಗೆ ನಮಸ್ಕಾರ ಮಾಡೇನೆ ಹೋಗುದು.
ಮಾಡಿನ ಹೋಕ್ಕ.
ಈಗ ಇವತ್ತು ಬಂದಿದ್ದೇವೆ, ಇಲ್ಲಿ ನಿಂತಿದ್ದೇವೆ ಅಂದ್ರೆ ಇನ್ನು ಚಂಜನ ಹೋಗಿ ದೇವ್ರಿಗೆ ಕೈ ಹೊಡ್ಕೊಂಡು ಬೇರೆ ದೇವ್ರಿಗೆ ನಮಸ್ಕಾರ ಮಾಡಿ ಹೋಗುದೇ ಇಚ್ಛೆ ಮಾಡ್ಕೊಂಡು ಇಲ್ಲಿ ಕೂತಿದ್ದೀವಿ ನಾವು. ಮಾಡ್ಕೋತ ನಡ್ದೈತಿ, ಇಲ್ಲಿ ತನಕ ಬಂದೈತಿ. ಹಂಗೆ ನಮ್ಮಲ್ಲೆಲ್ಲ ಹೊಸ ಹೊಸ ಹುಡುಗರು ಕೂಡುದು, ನಮ್ಮ ಜೋಡಿ ಸೂರು ಕೂಡ ದೈಗೊಂಡು ಪೂಜಾರಿ ಬಹುತೇಕ ಐದನೇದವ ಹಾನು ಏನು ಆರನೇದವ ಅದಾನು ಅದಾನೆ.
ಹಾ ಹಾ ರೀ. ಓ ಆರನೇದವ್ರಿ.
ಆರನೇದವ್ರು ಆರನೇದವ್ರು
ಫಸ್ಟಿಗೆ ನಮ್ಮ ನಿಂಗಣ್ಣ ಮಾಸ್ತರ,
ಹಾ ರೀ.
ನಿಂಗಣ್ಣ ಮಾಸ್ತರ್ನಿಂದ ಬಾಳೇಶ್ ಅಂತ ಹೇಳಿ ಒಬ್ಬ ಹುಡುಗಿದ್ದ,
ಹಾ ರೀ.
ಅವಂದಾಯ್ತು. ಅವಂದಾದಿಂದ ಧರುಗೌಡ ಅಂತ ಹೇಳಿ ನಮ್ಮ ಅಣ್ಣತಮ್ಮರದ ಹುಡುಗ,
ಬಿರದ್ದಾರ ಅವರು ಗೌಡ್ರೆ.
ಬೇರೆದಾರ ಅವ್ರಿಗೂ ನಮ್ಮ ಅಣ್ಣತಮ್ಮರ ತಮ್ಮನೇ ಆತಿದ್ದ, ಅವಂದಾಯ್ತು.
ಹಾ ಹಾ ಹಾ.
ದರುಗೌಡಂದಾಗನ ಪಂಡಿತ್ ಮಾಸ್ತರ್, ಪಂಡಿತ್ ಮಾಸ್ತರ್ ಬೇಸೆ ದಿನ ಕೆಲವೊಂದು ದಿನ ಮಾಡ್ದ. ಮುಂದೆ ಅವನಿಗೆ ಒಂದು ಸ್ವಲ್ಪ ಅದು ಇದು ಹೊಡಿತು ಪಾರ್ಸಿ.
ಹರ್ಷಿ ಹೊಡಿತ್ರಿ. ಅಲ್ಲೇ ಸ್ವಲ್ಪ ವೀಕ್ ಆದ್ರಿ ಅನಸ್ತದ.
ಹ್ಮ್.
ಅಲ್ಲೇ ಅವ ವೀಕ್ ಆದ. ಅದರಿಂದ ಆಯಿಂದ ದೈಗೊಂಡನ ತೊಗೊಂಡೆವು.
ಓ
ಮತ್ತು ಈಗ ನೀವೆಲ್ಲ ಸಣ್ಣ ಹುಡುಗರು ಕೂಡ್ಯಾವ, ನಾಳೆ ಚಂದ ನಡ್ಸ್ಯಾರ.
ನಡ್ದದ್ರಿ ಈಗೇನ.
ನಾ ಈಗೇನು ಭಾಳ ತ್ರಾಸ ತಗೊಳ್ಳೋದಲ್ಲ, ಸುಮ್ ಕುರ್ಚಿ ಮೇಲೆ ಕುಂದ್ರುದು, ಎರಡು ಮಾತು ಹೇಳುದು, ಹಂಗೆ ಮಾಡ್ಕೋತ ಹೊಂಟು ಬಿಟ್ಟಿದ್ದೆವು.
ಹಾ ಹಂಗೆ ನಡೀತದ್ರಿ. ಅಂದ್ರ ಈಗ ಬಹಳ ಜನ ಅಂತಿರ್ತಾರಲ್ರಿ, ಗೌಡ್ರಿಗೆ ಯಾಕೆ ಇಷ್ಟ ಹಾಲು ಮತದ ಮೇಲೆ ಪ್ರೀತಿ, ಅಂದ್ರ ಯಾಕೆ ಗೌಡ್ರಿಗೆ ಇಷ್ಟ ಹಾಲು ಮತದ ಮೇಲೆ ಪ್ರೀತಿ, ಮತ್ತೆ ಯಾಕೆ ಗೌಡ್ರಿಗೆ ಭಂಡಾರ ಮೇಲೆ ಕಂಬಳಿ ಮೇಲೆ ಇಷ್ಟೊಂದು ಗೌರವ ಅಂತೇಳಿ ಬಹಳ ಜನ ಅಂತಿರ್ತಾರೆ.
ಹಾ ಹಾ ಹೌದು ಹೌದು.
ಹಾ ರೀ.
ನಮಗ ಪ್ರಥಮಕ್ಕ ಹಾಡು ಕಲುವಾಗಿನೇ ನಾವು ಶಿಕ್ಷಣ ಹೋಗ್ತಿದ್ದೆವು ಶಾಲೆಗೆ.
ಹಾ ರೀ.
ಅಲ್ಲೇ ಲಕ್ಷ್ಮೀ ಗುಡಿ ಅಂತೇಳಿ ಶನಿದಾಗ
ಹಾ ಹಾ ರೀ.
ಹಂಗ ನೋಡ್ಕಿಸಿಂದ ಹೋಗಿ ಕುಂಡ್ರುದು ಅವ್ರ ಅಂತೇಳಿ ಮಾಡೋದು. ಏ ಸುಮ್ಮನೆ ಯಾಕೆ ಬಂದು ಕುಂಡ್ರ ದಿವಸ, ಬಾ ನೀವೊಂದು ಪದಾರಿ ಅನ್ನು ಮಣ್ಣು ಹಾಡ್ಕೋತ ಹೋಗೋಣ.
ನೀವೊಂದು ಪದಾರ ಏನು ನೋಡೋನು,
ನಮ್ಮ ಮನ್ಯಾಗ ನಮ್ಮ ತಂದೆಯವ್ರು ಏನ್ ಹತ್ತಿತ್ಲ, ನಮ್ಮ ತಾಯಿಯವ್ರು ಹತ್ತಿರು. ಅದು ಕುರುಬರ ಹಾಡಿಕೆ ಮತ್ತು ಅದು ನಮಗೇನು ಮಾಡೋದು ಬ್ಯಾಡದು. ನಾವು ವೀರಶೈವ ಮತದವರು, ಕುರುಬರ ಹಾಡಿಕೆ ಅದನ್ನ ಬ್ಯಾಡ್ ನೋಡ್ತಮ್ಮ.
ಹಾ ಹಾ ರೀ.
ನನಗೆ ಹಾಡೋದು ಭಯಂಕರ ತಲೆಯಾಗ ಕೂತ್ ಬಿಡ್ತು.
ತಲ್ಯಾಗ ಅವ್ ಕೂತ್ ಬಿಟ್ಟದ್ರಿ.
ನಾನು ಇವ್ರು ಹಿಂಗೆ ಯಾಕೆ ಮಾಡ್ತಾರೆ,
ಇದಕ್ಕೇನು ಸಂಬಂಧ ಅದ?
ಕಂಬಳಿ ಭಂಡಾರ ಅಂದ್ರೆ ನನಗೆ ಮನೆ ದೇವ್ರ ಆಗಿ ಬಿಡ್ತೈತಿ ನನಗೆ, ಅದ್ರ ಮೇಲೆ ನಾ ಭಾವ ಇಟ್ಟಿದ್ದ.
ಹಾ ರೀ.
ಅಂದ ಹಿಂಗೆ ನಮ್ಮ ತಾಯಿಯವ್ರು ಅನ್ಕೋತ ಬಂದರು, ಇಲ್ಲ ಇದು ಹಾಡಬೇಡ ಬಿಡು ಬಿಡು ಅಂತಂದ್ರೆ ಅವರು.
ನಾ ಬಿಡಂಗಿಲ್ಲ ಅಂದ.
ಹಾ ರೀ.
ಬಿಡಂಗಿಲ್ಲ ನಾನು ನಿನ್ ಬ್ಯಾರೆ ಮಾಡಿ ಕೊಡ್ತೇವೆ ಅಂದ್ರ. ಅಂದ ಬ್ಯಾರೆ ಆದ್ರೂ ಪೂರಾಟ ಐತಿ, ಮತ್ತೆ ಯಾಕೆ ಅವಲ್ದಕ್ಕತ್ತಂದ. ಅಲ್ಲೇ ನಮ್ಮ ಬಲ್ಲಿ ಮಡ್ಡಿ ಸಂಕತ್ ಹೇಳಿ ಐತಿ.
ಹಾ ರೀ. ಅಂದ್ರ ಬ್ಯಾರೆ ಕೊಟ್ಟ ಬಿಟ್ರಿ ಆ ಟೈಮ್.
ಹಾ,
ನಾವು ಹಾಡ್ಕಿ ಹೋಗಿದ್ದೆವು.
ಹಾ ರೀ.
ನಾವು ಹಾಡ್ಕಿಗೆ
ಹಾ ರೀ.
ಹೋಗಿದ್ದೆವು ಬರಾಟಿಗೆನೆ ಭಾಂಡೆ ಒಂದು 3 ಡಿಗ್ಗಿ ಮಾಡಿ ಇಟ್ಟರು, ನಮ್ಮ ತಾಯಿಯವರು ಇಟ್ಟಿದ್ರು.
ಇದು ನಿನ್ನ ಪಾಲ್ ಹನುಮಂತರಾಯ ಅಂತ ಹೇಳಿ ಇಟ್ಟಿದ್ರು, ತೋರ್ಸಿದ್ರು.
ಅಂದ ಆ ಒಂದು ಬಾಂಡ್ಯದ ಡಿಗ್ಗಿ ಕೂಡ 6,000 ದೇಣಿ,
ದೇಣೆ
18,000 ದೇಣಿ ಇತ್ತವ.
18,000.
18,000 ಅಂದ್ರೆ ಈಗ 18 ಲಕ್ಷ ಇದ್ದಂಗೆ ಈಗ
ವಾತಾವರಣ ಹೆಂಗಿತ್ರ ಅವಾಗ.
ಹಾ, ಹಂಗಿತ್ರಿ ಅವಾಗ.
ಪರಿಸ್ಥಿತಿ ಹಂಗ ಇತ್ತು. ಅಂದ ಅದಕ್ಕೆ ಭಾಂಡೆ ತೊಗೊಂಡು ಅಲ್ಲೇ ಒಂದು ಹುಲ್ಲಿನ ಗುಡಿಸಲು ನಮ್ಮದು, ಅದರಾಗ ಅಡ್ಡ ಗೋಡೆ ಕಟ್ಟಿ 3 ಮಂದಿ ಅಣ್ಣ ತಮ್ಮಗಳು ನಿತ್ಯವು. ನನಗೇನಾಯ್ತು, ಭಾಳ ಚಲೋ ಆಯ್ತು, ನನಗಿನ್ನು ಯಾರು ಕೇಳ್ತಾರೆ?
ಕೇಳವ್ರೇ ಇಲ್ಲ.
ಅಣ್ಣತಮ್ಮರ ಅಂಜಿಕಿತ್ತು, ಅವ್ವ ಅಪ್ಪನ ಅಂಜಿಕಿತ್ತು, ಇವ್ರೇ ಹೆಂಗ್ ಬ್ಯಾರೆ ಮಾಡಿ ಕೊಟ್ರೆ ಸ್ವತಂತ್ರ ಅದ ಹಿಂಗ
ಹಾ, ಸ್ವತಂತ್ರ ಅಭ್ಯರ್ಥಿ ಅನ್ನಂಗೈತ್ರಿ.
ತ್ವಾಟಕ್ಕೆ ಬರೋದ ಕಡಿಮೆ ಮಾಡಿಬಿಟ್ನ.
ಹಾ ರೀ.
ತಮ್ಗಳು ಚಲೋ ಭಾಳ, ಎಲ್ಲ ಒಕ್ಕಲ್ತನ ಎತ್ತುಗಳಿದ್ದು ಏನು ಹಾಡ್ಕೋತ ಹೋಗ್ತಾನೆ ಹೋಗಲಕತ್ತ.
ಹಾ ರೀ.
ಮೊದಲು ಹೆಂಗೆ ಮಾಡ್ತಿದ್ರು ಹಂಗ ತೋಟ ಅವ್ರು ಮಾಡ್ಕೋತ ಬಂದ್ರು.
ಹಂಗೆ ಮಾಡ್ಕೊಂತ ಹೋದ್ರಿ.
ಅವರು ಮಾಡಿಕೊಟ್ರು. ಅದು ಹಂಗೆ ಇದು ಭಕ್ತಿ ಕಂಬಳಿ ಭಂಡಾರ ಮೇಲೆ ಹೆಚ್ಚಿಗೆ ಆಯ್ತು.
ಕಡಿಮೆ ಆಗ್ಲಿಲ್ರಿ ಅದು, ಮತ್ತೆ ಜಾಸ್ತಿ ಆಕೋತ ಹೋತ್ರಿ ಹಂಗ.
ವಾಡಸ್ಲಕತ್ತು.
ಹಾ ಹಾ ರೀ.
ಆಯ್ತು, ಅದಕ್ಕೆ ಮತ್ತೊಂದು ಕಾರಣನೂ ಬರ್ತಾವ ಒಳಗ.
ಹಾ ರೀ.
ಯಾಕಂದ್ರೆ ಇದು ಮಾಳಿಂಗರಾಯ ಮಹಾರಾಷ್ಟ್ರದೊಳಗ ಬಾರಾಮತಿ ಪಲ್ಟಾಣ ತಾಲೂಕ ಹುಟ್ಟಿ ಬಂದು ಕೆಲವೊಂದು ಅವ್ರು ಮಾಡಿದ ಅಗಾಧ ಮಹಿಮೆಗಳನ್ನ ಕೇಳಿದ್ರೆ ಮೈ ಜುಮ್ ಅನ್ಬೇಕು.
ಸುಮ್ಮ ಅಂತದ್ರಿ. ಇಲ್ರಿ, ಇನ್ನು ನೀವು ಅದ್ ಮಾತಾಡ್ತಿರೋ ಒಂದೊಂದು ವಿಷಯ ಅದಾರ ಏನದ, ಮಾಳಿಂಗರಾಯರ ಬಗ್ಗೆ ಏನಾರ ಒಂದು ಕತಿ ಭಾಗ, ದೈಗೊಂಡ ಗೌಡ್ರ ಬಗ್ಗೆ ಮಾತಾಡ್ಬೇಕಾದ್ರಿ ಕುಂತ ಕೇಳೋರೆಲ್ಲ ರೀ ಒಂಥರ ಮೈ ಝುಮ್ ಅನ್ಸೋಂಗ್ ಕೇಳ್ತಿರ್ತಾರ. ಆ ಸಿಸ್ಟಮ್ ಅದಾರ ಮಾತಾಡೋ ಮಾತಿನೊಳಗ.
ಹಂಗ ಆ ಚರಿತ್ರೆ ಹಂಗ ಮಾಳಿಂಗರಾಯ ಅವ್ರ ಅಂದ್ರ ಇದು ನಮ್ಮ ಭಾರತ ದೇಶದಾಗ 360 ಜಾತಿ ಅದಾವೆ.
ಹಾ ಹಾ ರೀ.
ಖರೆ ದೇವರ ಅದಾನಂತೇಳಿ ನಂಬದ ಜಾತಿ ಯಾವ್ದತ್ ಕೇಳಿದ್ರು ಕುರುಬರದೆ.
ಹೌದು, ಅಟ್ಟು ನಂಬಿಕೆ
ಹಾ, ಅಷ್ಟು ನಂಬಿಕೆ ಅದ.
ಮೂಢ ಭಕ್ತಿಯವ್ರು ಯಾರಂದ್ರ ಕುರುಬ ಕುಲ.
ಕುರುಬರು.
ಇತರ ಜಾತಿಯವ್ರು ಎಷ್ಟ ನಂಬಿಲ್ಲ.
ನಂಬಲ್ರಿ.
ಈಗ ನಾವೇ ಚರಿತ್ರೆ ಹೇಳ್ತೇವೆ, ಕೇಳಿದೆವು. ಕುರುಬ ಗೊಲ್ಲಾಳ ಕುರಿ ಹಿಕ್ಕಿಯಾಗ ಒಯ್ದದನ್ನು ಲಿಂಗ ಮುಚ್ಚಿಟ್ಟು ಹಾಲೇರಿ ಒಂದನ್ನು ಮಲ್ಲಿಕಾರ್ಜುನ ಪ್ರತ್ಯಕ್ಷ ಆಗತ್ತಂತ ಸ್ವಾಮಿ ಹೇಳದ.
ಪ್ರತ್ಯಕ್ಷ. ಹಾ ಹಾ ರೀ.
ನಂಬಿಕೆ ಇಟ್ಟವ.
ನಂಬಿಕೆ
ಸ್ವಾಮಿ ಮಾತಿನ ನಂಬಿಕೆ ಇಟ್ಟ.
ಅಲ್ಲ ಲಿಂಗು ಇಲ್ಲ ಏನೂ ಇಲ್ಲ, ಕುರಿ ಹಿಕ್ಕಿದೆ ಲಿಂಗ ಮಾಡಿ ಕೊಟ್ಟಿದ್ದವ.
ಆದ್ರೆ ನಂಬಿಕೆ ಒಂದ್, ಆದ್ರೆ ಅವ್ನ ನಂಬಿಕೆ ಅನ್ನೋದ ಬಹಳ ಗಚ್ಚ ಇತ್ರಿ.
ನಂಬಿಕೆ ಇಟ್ಟು 12 ವರ್ಷನ ಹಾಲು ಹಾಕದವ.
ಓ
ಅವ್ರ ತಂದೆ ಬಂದು ಕೇಳಿದಾಗ ಇಲ್ಯಾಕೆ ಆಗ್ತೋ ಇವು ಸೊಕ್ಕಿನ ಜಂಗಮರ ಮಾತು ಕೇಳಿ ಏನು ಮಾಡಿದ್ದು ಅಂತಂದ್ರೆ, ಇಲ್ಲ ನಾ ಹಾಕಿದಂತ ಹಾಲು ಮಲ್ಲಿಕಾರ್ಜುನ ಕುಡ್ದಾನಂದ ಅವ.
ಕುಡ್ದ.
ಪ್ರತ್ಯಕ್ಷ ಕುಡ್ದಾನ.
ಹಾ, ಕುಡ್ದಿದಂದ್ರೆ ತೋರ್ಸು ನೀನು ಮಲ್ಲಿಕಾರ್ಜುನ.
ಎಬಸ್.
ಹೋಗಿ ಕೈ ಮುಗಿದು ನಿಂತಪ್ಪ, ನಾ ಹಾಲು ಹಾಕಿದ್ದು ಕುಡ್ದಿದ್ದಿ ಅಂದ್ರೆ ಎದ್ದು ಭೇಟಿ ಕೊಡು, ಇಲ್ಲಾಂದ್ರೆ ಕೊಡ್ಲಿ ಬಾಯಾಗ ನಾನು ಪ್ರಾಣ ಹೋಗ್ತಿದ್ದೇನೆ.
ಹಾ ರೀ.
ಗೊಬ್ಬರ ಢಿಗ್ಗಿ ಅಂತ ಎದ್ದ ಇಶಿಂದ ಅವ್ರ ಅಪ್ಪನ ಕೈಯನ್ನು ಕೊಡ್ಲಿ ಬೀಸಿ ಹೋಗದಾನ. ಅದೇ ಕೊಡ್ಲಿ ಗುರ್ತೆ ಗ್ವಾಲಿಗೇರಿ ಲಿಂಗದ ಮೇಲೆ ಉಳಿದದ.
ಹೊಲಿಗರ್ಲಿ
ಬಾರಾ ಜ್ಯೋತಿರ್ ಲಿಂಗದ ಪೈಕಿ ಯಾವ ಲಿಂಗಕ್ಕೂ ಕಂಬಳಿ ಇಲ್ಲ, ಹಾಲು ಮತ್ತು ಗುರುತ ಗ್ವಾಲಿಗೇರಿ ಲಿಂಗದ ಮೇಲೆ ನಮ್ಮ ಕುರುಬು ಕುಲದ ಕಂಬಳಿ ಗುರುತು ಉಳಿದೈತೆ.
ಕಂಬಳಿ.
ಹೌದು ಹೌದು
ಇಂಥವು ಕತೆ ಕೇಳಿ ರೋಮಾಂಚನ ಆದ್ರೆ ಮನಸ್ಸ ನಂಬಂಗ ಆಗಿಬಿಡುದು ನಮಗ.
ಓ
ಹೌದು
ಇಂಥದ್ದು ಮಾಡ್ಯಾರಲ್ಲಿ ಇವರು,
ಹೌದು. ಎತ್ತಿ ಇದ್ರಾಗ ಕಿಮ್ಮತ್ತೈತಲ್ಲ.
ಎಷ್ಟು ದೇವ್ರ ಮ್ಯಾಲ ಭಕ್ತಿ ಅದಾರ ಹೆಂಗ. ಅದಕ್ಕಾಗಿ ಅವ್ರ ಅಂತ ಮಾಡ್ಯಾರ, ನಾವು ಎಷ್ಟರೇ ನಂಬಿ ಹೋಲಾಕ
ಹಾ, ಅರ್ಧಾರಿ ಅದ್ರಂದ ಆಗ್ಬೇಕನ್ನೋದು ಒಂದು
ನಾವ್ ಹಿಂಗ ಅದನ್ನ ನಂಬಿಕೊಂಡು ಬಂದೇವು ನಾವು. ಅಂದ್ರೆ ನಾವು ಭಾಳ ಮಂದಿ ಇದ್ರ ಮ್ಯಾಲ ಭಾವ ಭಕ್ತಿ ಇಟ್ಟು ದುಡ್ದಾರ.
ದುಡ್ದಾರ.
ಅವ್ರಿಗೆ ಹೆಂಗ ದೇವ್ರು ಹೊಲ್ತಾನ.
ಅಂದ್ರ ರೀ ಗೌಡ್ರ, ನೀವು ಫಸ್ಟ್ ಅಂದ್ರ ಒಂದ್ ಹಾಡ್ ಹಾಡ್ತಿದ್ರಿ. ಅದ ಮಾಳಪ್ಪ ಬಗುನ ಆನಂದ ಝಾಲ
ಹಾ
ಹ್ಮ್ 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 ಹ್ಮ್
ದೇವಲ್ಲ ಶರಣ ಕೇಲ, ಅದೊಂದು ನನಗದು ಬಹಳ ದಿವಸದಿಂದ ಮರಾಠಿ ಚಾಲ ಐತ್ರಿ.
ಹೌದು,
ಬಟ್ ಅದನ್ನ ನಾ ಕೇಳಿದ್ ನೆನಪ್ರಿ, ನಮ್ಗೆ ಯಾರು ಹಾಡು ಎಲ್ಲಿ ನೆನಪು ಉಳ್ದಲ್ರಿ.
ಹಾ
ಅದೊಂದ್ ಹಾಡ್ ನಮ್ಗೆ ನೆನಪು ಉಳ್ದದ್ರಿ.
ಹಾ
ಆ ಹಾಡ ಅಂದ್ರ ಇನ್ನೂನು ಹೊಸದ ಅನಸ್ತದ್ರಿ ಹಾಡ್ರಿ.
ಹೌದು
ಅಷ್ಟ ಅದ ಎಷ್ಟು ಚೇಂಜಸ್ ಕೊಟ್ಟಿತ್ರಿ ಅದ ಹಾಡು.
ಹೌದು.
ಹಾ,
ಹ್ಮ್ ಪಂಡಿತ್ ಬರ್ದಿದ್ದು.
ಭಾಳ ಮಂದಿ ಆನಂದದಲ್ಲಿ ಕೇಳೋರು.
ಕೇಳೋರ್ರಿ ಅದು
ಕೆಲವೊಂದು ಜಾಗದಾಗ ಒನಸು ಮೂರನವ್ರು.
ಹ್ಮ್ ಹ್ಮ್ ಇನ್ನ
ಒಂದ್ ಸುಮಾರು.
ಹಾ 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 ಮತ್ತ ಅದನ್ನೇ ಹಾಡ್ಬೇಕು.
ಹಾ ಹಾ ರೀ, ಒಂದ್ ಸುಮಾರು ಅದನ್ನ ಹೊಳ್ಳಿ ಆಡ್ಬೇಕಂತ.
ಹ್ಮ್ ಹ್ಮ್ ಹಿಂಗ ಹಾಕೋತ ಬಂದೈತಿ ಅದು. ಭಾಳ ಮಂದಿ ಮನಸ್ಸ ಆನಂದ ಮಾಡೈತಿ ಆ ಪದ್ಯ.
ಹಾ ರೀ. ಹಾ, ಅದೇ ರೀ, ಏನೇನ್ ಐತ್ರಿ ಅದು ಮಾಳಪ್ಪ ಬಗುನ ಆನಂದ ಜಾಲ
ಅದು ಈಗ ನನಗೆ ಬಹುತೇಕ ಅಲ್ಲಾಕ ಬರುದಿಲ್ಲ ಈಗ ಅದು.
ಬರ ನೆನಪ್.
ಶಾಂತದಿಂದ ಕುಂತ ಕೇಳರಿ ಕೀಲ.
ಹಾ, ಶಾಂತದಿಂದ.
ಶಾಂತದಿಂದ ಕೇಳರಿ ಕೀಲ, ಸದ್ಗುರುವೆಂದು ತಿಳಿಸುವೆ ಲೀಲಾ. ಭಕ್ತಿ ಎಟ್ಟು ಕೇಳರಿ ಮುಕ್ತಿಯಾಗುವುದು ನಿಮಗೆಲ್ಲ. ಮಾನವ ಜನ್ಮಕ್ಕೆ ಗುರುವಿನ ಮಾರುತ್ತಾರ ಆಗುದು ನಿಷ್ಫಲ. ಪಂಡರಪುರದಿಂದ ಪಂಡರಿನಾಥ ಭಕ್ತಿಯ ನೋಡು ಹೊಂಟ ನಿಂತ.
ನೋಡುದ
ಎಂತವನು ಮಾಳಿಂಗರಾಯಗ ನೋಡ್ಬೇಕೀ ಹೊತ್ತ.
ಹೌದ್ ಹೌದ್.
ಜಂತೂರ ಹುಳ್ಳನ ಕಟ್ಟಿಯ ಮ್ಯಾಲ ತಾ ಬಂದ
ನಿಲ್ತ.
ಕುರಿಗಳ ಕಾಯುತ್ತ ಬಂದನ ಸಿದ್ಧ, ಗುರುವಿನ ಭಕ್ತಿ ಮನದೋಳು ಬದ್ದ. ಊಡಕ ಮಾರಿ ಮೊಳಕಾಲಿಗೆ ಹೈದರ ಎತ್ತರ ಶನ ಮುದ್ದ. ಊಡಕ ಮಾರಿ ಹರಕೆ ಕೊಟ್ಟವ ನೀನು ಪಲ್ಲಕ್ಕಿ ಪಡಿಯಲ್ಲ.
ನಿಂಗ ಪರಿಯಲ್ಲ.
मनात माळप योचन केला, माझ्यासाठी पंढरी आला. मेंढरा सोडून निघून चालला आनंद.
ಆನಂದ.